ನೆಲಮಂಗಲ ಶಾಸಕರಾದಂಥ ಎನ್ ಶ್ರೀನಿವಾಸ್ರವರು ಹಿಂದೆ ವಿಧಾನಸಭಾ ಕ್ಷೇತ್ರದ ಚುನಾವಣೆ ವೇಳೆ ಒಂದು ಮಾತು ಕೊಟ್ಟಿದ್ರು. ಸೋಲೂರು ಹೋಬಳಿಯನ್ನು ಏನು ಅತಂತ್ರ ಪರಿಸ್ಥಿತಿಯಲ್ಲಿತ್ತು, ಈ ಸೋಲೂರು ಹೋಬಳಿಯನ್ನು ನೆಲಮಂಗಲ ವಿಧಾನಸಭಾ ಕ್ಷೇತ್ರಕ್ಕೆ ಒಳಪಟ್ಟಿತ್ತು. ಆದರೆ ಆಡಳಿತ ಯಂತ್ರ ಮಾಗಡಿ ತಾಲೂಕು, ರಾಮನಗರ ಜಿಲ್ಲೆ, ಏನು ಈಗ ಬೆಂಗಳೂರು ದಕ್ಷಿಣ ಇದೆ, ಆ ಒಂದು ಜಿಲ್ಲೆಗೆ ಒಳಪಟ್ಟಿತ್ತು. ಆದರೆ ಅಲ್ಲಿನ ಜನತೆಗೆ ಮಾತ್ರ ಗೊತ್ತು ಅಲ್ಲಿನ ಪರಿಸ್ಥಿತಿ ಹೇಗಿತ್ತು. ಪ್ರತಿಯೊಂದು ಕೆಲಸ ಕಾರ್ಯಗಳಿಗೂ ಎಲ್ಲ ಇಲಾಖೆಗಳಿಗೂ ಕೂಡ ರಾಮನಗರ ಅಥವಾ ಮಾಗಡಿ ತಾಲೂಕು ಹೋಗಬೇಕಾಗಿತ್ತು. ಆ ಪರಿಸ್ಥಿತಿನ ಮನಗಂಡಂಥ ಶಾಸಕರಾದಂಥ ಎನ್ ಶ್ರೀನಿವಾಸ್, ಅಂದರೆ ಅಂದಿನ ಅಭ್ಯರ್ಥಿಗಳು ಒಂದು ಮಾತು ಕೊಟ್ಟಿದ್ರು, ಸೋಲೂರು ಹೋಬಳಿಯನ್ನು ನಾನು ಗೆಲುವು ಪಡೆದ ಸ್ವಲ್ಪ ದಿನದಲ್ಲೇ ಸೋಲೂರು ಹೋಬಳಿಯನ್ನು ನೆಲಮಂಗಲ ವಿಧಾನಸಭಾ ಕ್ಷೇತ್ರ ನೆಲಮಂಗಲ ತಾಲೂಕಿಗೆ ಸೇರಿಸ್ತೀನಿ ಅಂತ ಒಂದು ಮಾತು ಕೊಟ್ಟಿದ್ರು. ಅದರಂತೆ ಇವತ್ತು ಏನು ನೆನೆ ಒಂದು ಸಚಿವ ಸಂಪುಟದಲ್ಲಿ ಸೋಲೂರು ಹೋಬಳಿ ನೆಲಮಂಗಲಕ್ಕೆ ಅಧಿಕೃತವಾಗಿ ಸೇರ್ಪಡೆಗೊಂಡಿದೆ. ಈ ವೇಳೆ ಏನು ಒಂದು ಜೆಡಿಎಸ್ ಮತ್ತು ಬಿಜೆಪಿ ಮುಖಂಡರುಗಳು ಸಾಕಷ್ಟು ಚರ್ಚೆಗಳನ್ನು ಮಾಡ್ತಾ ಇದ್ರು, ಯಾವ ಶಾಸಕರ ಕೈಲೂ ಆಗದಂತೋ ಇದು ಇವ್ರ ಕೈಲಾಗ್ತದ, ಇವರು ಬರೀ ಸುಮ್ಮನೆ ಬರೀ ಮಾತು ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ ಅಂತ. ಆದರೆ ಶಾಸಕ ಶ್ರೀನಿವಾಸರವರು ನಾನು ಮಾತು ಕಡಿಮೆ, ನಾನು ಕೆಲಸ ಮಾಡಿ ತೋರಿಸ್ತೇನೆ, ನಾನು ಏನು ನುಡಿದಂತೆ ನಾನು ನಡೀತೀನಿ, ಅಭಿವೃದ್ಧಿಯಲ್ಲಿ ನೆಲಮಂಗಲ ಒಂದು ವಿಭಿನ್ನವಾಗಿ ನಾನು ತೋರಿಸ್ತೀನಿ ಅಂತ ಏನು ಹೇಳ್ತಾ ಇದ್ರು, ಇವತ್ತೆಲ್ಲೋ ಒಂದು ಕಡೆ ಅದು ಸತ್ಯ ಆಗಿದೆ. ಏನು ಇವತ್ತು ವಿರೋಧ ಪಕ್ಷಗಳು ಹೇಳ್ತಾ ಇದ್ರು, ನಾವು ಶಾಸಕರು ಏನಾದರೂ ಇದನ್ನು ಮಾಡಿದ್ದೇ ಆದಲ್ಲಿ ನಾವು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀವಿ, ಅವರ ಪಾದಪೂಜೆ ಮಾಡ್ತೀವಿ ಅಂತಲೂ ಕೂಡ ಹೇಳಿದರು. ಪಾಪ ಅವ್ರು ರಾತ್ರಿಯಿಂದ ಎಲ್ಲೋ ಕಾಣಿಸ್ತಾ ಇಲ್ಲ. ನಾನು ಒಂದಂತೂ ಹೇಳೋದು ಸತ್ಯ, ಯಾಕೆಂದರೆ ಸೋಲೂರು ಹೋಬಳಿಯ ಜನತೆ ಅಲ್ಲಿನ ಪರಿಸ್ಥಿತಿ ಯಾವ ರೀತಿ ನಾವು 47 ವರ್ಷಗಳಿಂದ ಯಾವ ರೀತಿ ನಾವು ಪರಿತಪಿಸಿದ್ದೀವಿ ಅಂತ ನಮಗೆ ಮಾತ್ರ ಗೊತ್ತಿದೆ. ಹಾಗಾಗಿ ಶಾಸಕರಿಗೆ ಸೋಲೂರು ಹೋಬಳಿಯ ಜನತೆಯ ಪರವಾಗಿ ಅಭಿನಂದನೆಗಳು, ಧನ್ಯವಾದಗಳನ್ನು ಸಲ್ಲಿಸೋಕೆ ಇಷ್ಟಪಡ್ತೀನಿ.